ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಇವತ್ತಿನ ದಿನದಲ್ಲಿ ಭಾರತಕ್ಕಾಗಿ ಎಲ್ಲಕ್ಕಿಂತ ಮಹತ್ವಪೂರ್ಣ ಲೋಹ ಅಥವಾ ಮೆಟಲ್ ಯಾವುದೆಂದು ನಿಮಗೆ ಕೇಳಿದ್ರೆ ನೀವೇನು ಹೇಳ್ತೀರಿ? ಸೊ ನಿಮ್ಮಲ್ಲಿ ಬಹಳಷ್ಟು ಜನರು ಬಂಗಾರ ಇರ್ಬೋದು, ಇನ್ನು ಕೆಲವರು ಬೆಳ್ಳಿ ಇರ್ಬೋದು, ಪ್ಲಾಟಿನಮ್ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಹೆಸರನ್ನ ಹೇಳ್ತಾರೆ. ಆದರೆ ಇವುಗಳಲ್ಲ, ಈ ಉತ್ತರ ತಪ್ಪಾಗಿದೆ. ಯಾಕಂದ್ರೆ ಭಾರತಕ್ಕೆ ಇವತ್ತು ಹಾಗೂ ಭವಿಷ್ಯದಲ್ಲಿ ಎಲ್ಲಕ್ಕಿಂತ ಮಹತ್ವಪೂರ್ಣವಾದ ಲೋಹ ಅಂದರೆ steel. ಹೌದು ಗೆಳೆಯರೇ, ನಮಗೆ ಈ ಸ್ಟೀಲ್ಗಿಂತ ಮಹತ್ವಪೂರ್ಣವಾಗಿರುವಂಥದ್ದು ಬೇರೇನಿಲ್ಲ. ಯಾಕಂದ್ರೆ ಭಾರತವು Super Power ಆಗ್ಬೇಕಂದ್ರೆ ಆಗ ಅದಕ್ಕೆ ನಮಗೆ ಬೇಕು ಅದ್ಭುತ ಇನ್ಫ್ರಾಸ್ಟ್ರಕ್ಚರ್ ಹಾಗೂ ವರ್ಲ್ಡ್ ಕ್ಲಾಸ್ ರಸ್ತೆಗಳು, ಅದ್ಭುತ ಪೂಲ್, ಟನಲ್, ಬೇರೆ ಬೇರೆ ಪ್ರಕಾರದ ಬಿಲ್ಡಿಂಗ್ಗಳು. ಇದನ್ನ ಹೊರತು ನಾವೇನು ಟಿಯರ್ 1 ಸಿಟಿಯಲ್ಲಿ ಅಷ್ಟೇ ಮೆಟ್ರೋ ತಯಾರು ಮಾಡಿದ್ದೇವೆ, ಅದನ್ನ ಟಿಯರ್ 2, 3 ಸಿಟಿಯಲ್ಲೂ ತೆಗೆದುಕೊಂಡು ಹೋಗಬೇಕು. ಅಂದ್ರೆ ಮೆಟ್ರೋದ ನೆಟ್ವರ್ಕ್ ಇನ್ನಷ್ಟು ದೊಡ್ಡದು ಮಾಡಬೇಕಾಗಿದೆ. ಇದನ್ನ ಹೊರತು ಇವತ್ತಿನ ದಿನದಲ್ಲಿ ರೈಲ್ವೆ ನೆಟ್ವರ್ಕ್ ಬೃಹತ್ ಪ್ರಮಾಣದಲ್ಲಿ ಏನಾಗಿವೆ, ಇದನ್ನು ಇನ್ನೂ ಹೆಚ್ಚು ಉತ್ತಮವಾಗಿಸಬೇಕಾಗ್ತದೆ ಹಾಗೂ ಇನ್ನೂ ಹೆಚ್ಚು ಅಡ್ವಾನ್ಸ್ ಆಗಿ ಮಾಡಬೇಕಾಗಿದೆ. ಇದನ್ನ ಹೊರತು ನಮಗೆ ಹೊಸ ಹೊಸ ಏರ್ಪೋರ್ಟ್ನ ಅವಶ್ಯಕತೆ ಇದೆ. ಹಾಗೆಯೇ ಹಳೆಯ ಏರ್ಪೋರ್ಟ್ಗಳೇನಿವೆ ಅವುಗಳನ್ನ ಇನ್ನಷ್ಟು ದೊಡ್ಡದು ಹಾಗೂ ಇನ್ನೂ ಬೃಹತ್ ಪ್ರಮಾಣದಲ್ಲಿ ಮಾಡುವುದಾಗಿದೆ. ಆದರೆ ಇವೆಲ್ಲವೂ ಹೇಗಾಗತ್ತೆ? ಸೊ ಗೆಳೆಯರೇ, ಇವೆಲ್ಲವೂ ಆಗತ್ತೆ ಸ್ಟೀಲಿಂದ. ಹೌದು, steel ಇಲ್ಲದೆ ನೀವು ಇದರಲ್ಲಿ ಯಾವುದೇ ಒಂದು ಕೆಲಸವನ್ನ ಮಾಡೋಕೆ ಆಗುವುದಿಲ್ಲ. ಅದಕ್ಕಾಗಿಯೇ ಎಷ್ಟೊಂದು ದೊಡ್ಡ ಹಾಗೂ ಶಕ್ತಿಶಾಲಿ ದೇಶಗಳೇನಿವೆ, Super Power ದೇಶಗಳೇನಾಗಿವೆ ಅಥವಾ ಇವರು Super Power ಆಗುವ ಹಾದಿಯಲ್ಲೇನಿದ್ದಾರೆ, ಅವರೆಲ್ಲರೂ ಸ್ಟೀಲ್ಗಾಗಿ ಆತ್ಮನಿರ್ಭರರಾಗಿದ್ದಾರೆ, ಅಂದ್ರೆ ಸ್ವಾವಲಂಬಿತರಾಗಿದ್ದಾರೆ. ಖಂಡಿತವಾಗ್ಲೂ ಅವರು ಬೇರೆ ದೇಶದ ಮೇಲೆ ಅವಲಂಬಿತರಾಗಿರುವುದಿಲ್ಲ. ಯಾಕಂದ್ರೆ ಅವರಿಗೆ ಗೊತ್ತಿದೆ steel Super Power ಆಗುವ ಒಂದು ಕೀಲಿಯಾಗಿದೆ ಅನ್ನೋದು. ಅದಕ್ಕಾಗಿಯೇ ಈ ಕೀಲಿಯನ್ನ ಇವರು ಯಾವುದೇ ಬೇರೆ ದೇಶದ ಕೈಗೆ ಕೊಡುವುದಿಲ್ಲ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಅಮೆರಿಕ. ಒಂದ್ ವೇಳೆ ನೀವು ಎಲ್ಲಾ ಸ್ಟೀಲನ್ನ ಅಮೆರಿಕಾದಿಂದ ಇಂಪೋರ್ಟ್ ಮಾಡ್ತಾ ಇದ್ರೆ, ಖರೀದಿ ಮಾಡ್ತಾ ಇದ್ರೆ, ಆಗ ಬರುವಂತ ಸಮಯದಲ್ಲಿ ಅಮೆರಿಕ ಇದರ ಉಪಯೋಗವನ್ನ ಮಾಡುತ್ತದೆ. ಸ್ಟೀಲ್ನ ದರವನ್ನ ಹೆಚ್ಚಿಗೆ ಅಥವಾ ಕಡಿಮೆ ಮಾಡುವ ಮೂಲಕ ನಿಮ್ಮ ಇನ್ಫ್ರಾಸ್ಟ್ರಕ್ಚರ್ ಹಾದಿಯಲ್ಲಿ ಭಗ್ನವನ್ನ ಮಾಡಿ ನಿಮ್ಮ ದೇಶದ ಪೂರ್ಣ ಪ್ರಮಾಣದ ಪ್ರಗತಿಯನ್ನ ನಿಲ್ಲಿಸಬಹುದು. ಹಾಗೇನೆ ನಿಮಗೆ Super Power ಆಗುವುದಕ್ಕಾಗಿ ಬಹಳಷ್ಟು ವರ್ಷ ಹಿಂದೆ ಹಾಕಿ ಬಿಡ್ತದೆ. ಹಾಗೂ ಇದಕ್ಕಾಗಿ ಒಂದು ದೊಡ್ಡ ಎಕ್ಸಾಂಪಲ್ ಅಂದ್ರೆ ಅದು ಚೀನಾ. ನೀವು ಚೀನಾದ ಕಳೆದ 30 ವರ್ಷಗಳಲ್ಲಿನ ಉಕ್ಕಿನ ಬಳಕೆಯನ್ನ ನೋಡಿ, ಆಗ ನೀವು ಆಶ್ಚರ್ಯವಾಗ್ಬಿಡ್ತೀರಿ. ಚೀನಾದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸ್ಟೀಲ್ನ ಉಪಯೋಗವಾಗ್ತಾ ಇದೆ. ಯಾಕಂದ್ರೆ ಅವರು ಮೆಗಾ ಲೆವೆಲ್ನ ಮೇಲೆ ಇನ್ಫ್ರಾಸ್ಟ್ರಕ್ಚರ್ನ ನಿರ್ಮಾಣವನ್ನು ಮಾಡಿದ್ದಾರೆ ಹಾಗೂ ಅವರು ಇದಕ್ಕಾಗಿ ಪೂರ್ಣ ಪ್ರಮಾಣದಲ್ಲಿ ಆತ್ಮನಿರ್ಭರರಿದ್ದಾರೆ, ಅಂದ್ರೆ ಸ್ವಾವಲಂಬಿಯಾಗಿದ್ದಾರೆ. ಯಾಕಂದ್ರೆ ಅವರಿಗೆ ಗೊತ್ತಿದೆ, ಒಂದ್ ವೇಳೆ ಈ ಕೀಲಿಯು ಅಮೆರಿಕಾದ ಕೈಯಲ್ಲಿ ಕೊಟ್ರೆ ಆಗ ಅಮೆರಿಕವು ಕೆಲವು ತಿಂಗಳಲ್ಲಿ ಅವರಿಗೆ ಮೊಣಕಾಲಿನ ಮೇಲೆ ತೆಗೆದುಕೊಂಡು ಬರ್ತದೆ ಅನ್ನೋದು. ಅದಕ್ಕಾಗಿಯೇ ಇವರು ಸ್ಟೀಲ್ನ ಒಂದು ದೊಡ್ಡ ತಯಾರಕರು ಕೂಡ ಇದ್ದಾರೆ. ಈ ಕಾರಣದಿಂದಾಗಿ ನಾನಿವತ್ತು ಈ ವಿಡಿಯೋವನ್ನ ಮಾಡುವುದಾಗಿದೆ. ಆಕ್ಚುಲಿ ಪೂರ್ಣ ಪ್ರಕರಣ ಏನಪ್ಪಾ ಅಂತಂದ್ರೆ, ಈಗಿಂದ ಒಂದು ತಿಂಗಳ ಹಿಂದೆ ಸುದ್ದಿ ಏನ್ ಹೊರಬಂದಿದೆ ಅದನ್ನ ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಅಂದ್ರೆ ಭಾರತ ಸರ್ಕಾರವು ಚೀನಾ ಹಾಗೂ Vietnam ಒಂದಿಗೆ ಆಗುತ್ತಿರುವ ಸ್ಟೀಲ್ನ ಇಂಪೋರ್ಟ್ನ ಬಗ್ಗೆ ಒಂದು ರಿವ್ಯೂ ಮೀಟಿಂಗ್ ಅನ್ನ ಕರೆದಿದ್ದಾರೆ.
ಆಕ್ಚುಲಿ ಮೀಟಿಂಗ್ ಅನ್ನು ಯಾಕೆ ಕರೆಸಲಾಗಿತ್ತು? ಯಾಕಂದ್ರೆ ವಿಶೇಷವಾಗಿ ಚೀನಾ ಬಗ್ಗೆ ಮಾತಾಡುವುದಾದ್ರೆ ಇವರು ಭಾರತದ ಮಾರ್ಕೆಟ್ ಒಳಗೆ steel ಅನ್ನ ಬಹುತೇಕವಾಗಿ ಡಂಪ್ ಮಾಡ್ತಾ ಇದ್ದಾರೆ. ಅಂದ್ರೆ ಭಾರತದ ಮಾರ್ಕೆಟ್ ಅಲ್ಲಿ ತನ್ನ steel ಅನ್ನ ಹಾಕ್ತಾ ಇದೆ. ಈ ಕಾರಣದಿಂದಾಗಿ ಭಾರತೀಯ ಮಾರುಕಟ್ಟೆಯಲ್ಲಿ ಭಾರತದ ಸ್ಟೀಲ್ಗೆ ಎಷ್ಟು ಕೆಟ್ಟದಾಗಿ ಹೊಡೆತ ಬಿದ್ದಿದೆ ಅಂದ್ರೆ ಅದಕ್ಕೆ ಸರಿಸಾಟಿ ಇಲ್ಲದ ರೀತಿಯಲ್ಲೇ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಚೀನಾ ಸರ್ಕಾರದ ಪಾಲಿಸಿ. ಆಕ್ಚುಲಿ ಈಗಿಂದ ಕೆಲವು ತಿಂಗಳ ಹಿಂದೆ ಭಾರತ ಸರ್ಕಾರವು ಚೀನಾದಿಂದ ಖರೀದಿ ಮಾಡಿರುವಂತಹ steel ಮೇಲೆ ಡ್ಯೂಟಿಯನ್ನ ಹಚ್ಚಲಾಗಿತ್ತು. ಅಂದ್ರೆ ಅದರ ಮೇಲೆ ಟ್ಯಾಕ್ಸ್ ಅನ್ನ ಹೆಚ್ಚಿಗೆ ಮಾಡಲಾಗಿತ್ತು. ಇದರಿಂದಾಗಿ ಚೀನಾದ steel ಭಾರತೀಯ ಮಾರ್ಕೆಟ್ ಅಲ್ಲಿ ದುಬಾರಿಯಾಗಿತ್ತು. ಹಾಗೇನೆ ಭಾರತದ steel ಅಗ್ಗವಾಗಿತ್ತು. ಈ ಕಾರಣದಿಂದಲೇ ಚೀನಾದ steel ಅನ್ನ ಭಾರತದ ಮಾರ್ಕೆಟ್ ಅಲ್ಲಿ ಯಾರು ಖರೀದಿ ಮಾಡ್ತಾ ಇದ್ದಿದ್ದಿಲ್ಲ. ಇದರಿಂದಾಗಿ ಭಾರತವು ಸ್ಟೀಲ್ನ ವಿಷಯದಲ್ಲಿ ಬಹಳ ವೇಗದ ಗತಿಯಲ್ಲಿ ಆತ್ಮನಿರ್ಭರ ಆಗ್ತಾ ಇತ್ತು. ಆದ್ರೆ ಭಾರತ ಸರ್ಕಾರದ ಈ ಹೊಸ ಅಲೆಗೆ ಚೀನಾ ಕೂಡ ತಗಾದೆ ತೆಗೆದಿದೆ. ಆಕ್ಚುಲಿ ಚೀನಾವು ತನ್ನ steel ಕಂಪನಿಗಳಿಗೆ ಎಕ್ಸ್ಟ್ರಾ ಸಬ್ಸಿಡಿಯನ್ನು ಕೊಡುವುದಕ್ಕೆ ಶುರು ಮಾಡಿದೆ. ಅಂದ್ರೆ ಅವರಿಗೆ ಟ್ಯಾಕ್ಸ್ ಅಲ್ಲಿ ಓಪನ್ ಆಗಿ ಇರಿಸುವುದಕ್ಕೆ ಶುರು ಮಾಡಿದೆ. ಈ ಕಾರಣದಿಂದಲೇ ಭಾರತವು ಟ್ಯಾಕ್ಸ್ ಹಾಕಿದರೂ ಸಹ ಚೀನಾದ steel ಭಾರತೀಯ ಮಾರ್ಕೆಟ್ ಅಲ್ಲಿ ಮತ್ತಿಷ್ಟು ಅಗ್ಗವಾಯಿತು. ಹಾಗೂ ಅದು ಭಾರತದ ಸ್ಟೀಲ್ನ ಭಾರತದ ಮಾರ್ಕೆಟ್ ಅಲ್ಲಿ ಬಹುತೇಕ ಬಡಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದ್ರೆ ಔಟ್ ಪರ್ಫಾರ್ಮ್ ಮಾಡುವುದನ್ನ ಶುರು ಮಾಡಿದೆ. ಮತ್ತೊಂದೆಡೆ ಚೀನಾ ಸ್ಟೀಲ್ನ ಬಂಪರ್ ಖರೀದಿನೂ ಕೂಡ ಆಗ್ತಾ ಇದೆ. ಹಾಗೇನೆ ಇದು ಗೊತ್ತಿರುವಂತಹ ವಿಷಯನೇ, ಭಾರತದ steel ಕಂಪನಿಗಳಿಗೆ ಲಾಸ್ ಆದ್ರೆ ಅವರು ಬಹಳ ಹೆಚ್ಚಿನ ಸಮಯದವರೆಗೂ ತಡೆದುಕೊಳ್ಳುವುದಿಲ್ಲ ಹಾಗೂ ಆ ಕಂಪನಿಗಳು ಬ್ಯಾಂಕ್ರಪ್ಟ್ ಆಗ್ಬಿಡ್ತಾವೆ, ಅಂದ್ರೆ ನಾಶವಾಗ್ಬಿಡ್ತಾವೆ. ಅದರ ನಂತರ ಭಾರತದ ಪೂರ್ತಿ ಮಾರ್ಕೆಟ್ ಕೇವಲ ಚೀನಾದ ಕಂಪನಿಗಾಗಿನೇ ಉಳಿದು ಬಿಡ್ತದೆ. ಅದು ಹೆಂಗಂದ್ರೆ ಇವರು ಮೊಬೈಲ್ ಫೋನ್ ಮಾರ್ಕೆಟ್ ಅಲ್ಲಿ ಮಾಡಿರುವ ಹಾಗೆ ಇವರು 2-3 ವರ್ಷಗಳವರೆಗೂ ಎಷ್ಟೊಂದು ಅಗ್ಗದ ಬೆಲೆಯಲ್ಲಿ ತಮಗೆ ಲಾಸ್ ಆದ್ರೂ ಕೂಡ ಮೊಬೈಲ್ ಅನ್ನ ಮಾರಿದ್ದಾರೆ. ಯಾಕಂದ್ರೆ ಇದರಿಂದಾಗಿ ಅವರು ಲೋಕಲ್ ಅಲ್ಲಿ ಇರುವ ಪ್ಲೇಯರ್ ಅನ್ನ ಮುಗಿಸಿದರು ಹಾಗೂ ಅವರನ್ನ ಸರ್ವನಾಶ ಮಾಡಿದರು. ಹಾಗೇನೆ ಮೊಬೈಲ್ ನ ಮಾರುವುದಕ್ಕಾಗಿ ಕೇವಲ ಚೀನಾ ಕಂಪನಿಗಳಷ್ಟೇ ಉಳಿದವು. ಈ steel ಮಾರ್ಕೆಟ್ ಅಲ್ಲಿ ಕೂಡ ಈ ರೀತಿಯಾಗಿ ಆಗ್ತಾ ಇತ್ತು. ಆದ್ರೆ ಸರ್ಕಾರವು ಒಳ್ಳೆಯ ಸಮಯದಲ್ಲಿ ಎಚ್ಚರವಾಗಿ ಒಂದು ತಿಂಗಳ ಹಿಂದೆ ರಿವ್ಯೂ ಮೀಟಿಂಗ್ ಆಗಿ ಕರೆಯಲಾಯಿತು. ಹಾಗೇನೆ ಸ್ಕ್ರೀನ್ ಮೇಲೆ ನೀವು ನೋಡಿ, ಈಗಿನ ಒಂದು ತಿಂಗಳ ಹಿಂದಿನ ಸುದ್ದಿ ಇದಾಗಿದೆ. ಭಾರತ ಸರ್ಕಾರವು ಬರುವಂತ ಬಜೆಟ್ ಅಲ್ಲಿ ಒಂದು ಪ್ರಾಪರ್ ಗೇಟ್ ವೇ ಅನ್ನ ತಯಾರಿ ಮಾಡುವುದಕ್ಕೆ ಹೋಗ್ತಾ ಇದೆ. ಯಾಕಂದ್ರೆ ಭಾರತ ಸರ್ಕಾರಕ್ಕೆ ಗೊತ್ತಿದೆ, ಈಗ ಟ್ಯಾಕ್ಸ್ ಅನ್ನು ಹೆಚ್ಚಿಗೆ ಮಾಡುವುದರಿಂದ ಏನಾಗುವುದಿಲ್ಲ ಅನ್ನೋದು. ನಾವು ಟ್ಯಾಕ್ಸ್ ಅನ್ನು ಹೆಚ್ಚಿಗೆ ಮಾಡುತ್ತೇವೆ, ಚೀನಾದ ಸರ್ಕಾರ ಮತ್ತಷ್ಟು ಹೆಚ್ಚಿಗೆ ಸಬ್ಸಿಡಿಯನ್ನು ಕೊಟ್ಟು ಮತ್ತಿಷ್ಟು ಅಗ್ಗದ ಬೆಲೆಗೆ ಮಾಡ್ಬಿಡ್ತದೆ. ಅದಕ್ಕಾಗಿಯೇ ಬೆಟರ್ ರೀತಿ ಏನಂದ್ರೆ ಇದನ್ನ ಕಾನೂನ ರೀತಿಯಲ್ಲಿ ಹ್ಯಾಂಡಲ್ ಮಾಡುವುದು. ಅಂದ್ರೆ ಇವರ ಕಂಪನಿಗಳಿಗೆ ಗೇಟ್ ವೇ ಥ್ರೂ ಬರುವುದನ್ನೇ ನಿಲ್ಲಿಸಬೇಕು. ಹಾಗೇನೆ ಭಾರತ ಸರ್ಕಾರದ ಈ ಹೆಜ್ಜೆಯನ್ನ ಚೀನಾದ steel ಕಂಪನಿಗೆ ಒಂದು ಮೆಗಾ ಸರ್ಜಿಕಲ್ ಸ್ಟ್ರೈಕ್ ರೀತಿಯಲ್ಲೇ ನೋಡಲಾಗುತ್ತಿದೆ. ಇದರಲ್ಲಿ ಇವರಿಗೆ ತಮ್ಮದೇ ದೇಶದಲ್ಲಿ ನಿರ್ಗತಿಕ ಮಾಡಲಾಗುತ್ತಿದೆ. ಆದಾಗ್ಯೂ ಸರ್ಕಾರದ ಈ ಹೆಜ್ಜೆ, ಚೀನಾದ ಈ ಪಾಲಿಸಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನನ್ನೋದನ್ನ ಕಮೆಂಟ್ ಮಾಡಿ ಖಂಡಿತವಾಗಿ ನಮಗೆ ತಿಳಿಸಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇನೆ. Thank you very much for watching.